ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ನಿಮ್ಮನ್ನು ಬೆಂದಿರ್ ತೀರ್ಥ ಅಂದರೆ ಬೆಟ್ಟಂಪಾಡಿ ಇರ್ದೆ ಕ್ಷೇತ್ರದಲ್ಲಿ ಇರುವಂತಹ ಪ್ರಸಿದ್ಧ ಐತಿಹಾಸಿಕ ಸ್ಥಳ ಬೆಂದಿರ್ ತೀರ್ಥಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇವತ್ತು ನಮಗೆ ಶ್ರಾವಣದ ತೀರ್ಥ ಅಮಾವಾಸ್ಯೆಯಾದ ಕಾರಣದಿಂದ ಅಲ್ಲಿ ಬೆಂದಿರ್ ತೀರ್ಥ ನಡೀತಾ ಇದೆ. ಅಲ್ಲಿ ನಿಮಗೆ ಅಲ್ಲಿ ಏನೆಲ್ಲ ಇದೆ, ಯಾವ ರೀತಿ ತೀರ್ಥಸ್ಥಾನ ಮಾಡ್ತಾರೆ, ಇದೆಲ್ಲವನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಹಾಗಾದರೆ ಬನ್ನಿ ಹೋಗುವ. ಇದು ಪ್ರಸಿದ್ಧವಾದಂತಹ ಐತಿಹಾಸಿಕ ಸ್ಥಳ. ಇದು ದೇಶ ವಿದೇಶಗಳಿಂದ ಆ ಸ್ಥಳಕ್ಕೆ ಬರ್ತಾರೆ. ಅದು ಯಾವಾಗಲೂ ಕೂಡ ನೀರು ಬಿಸಿಯಾಗಿರ್ತದೆ ಅನ್ನುವಂಥದ್ದು ಕೂಡ, ಅಂದರೆ ಅದು ನಿಜವಾದಂಥದ್ದು ಕೂಡ. ನೀರು ಯಾವಾಗಲೂ ಕೂಡ ಬಿಸಿಯಾಗಿರ್ತದೆ, ಅದಕ್ಕೆ ಬೆಂದಿರ್ ತೀರ್ಥ ಅನ್ನುವಂಥ ಹೆಸರು ಬಂದಿದೆ. ಇದೊಂದು ಐತಿಹಾಸಿಕ ಸ್ಥಳ, ಇದನ್ನು ನೀವು ನೋಡಲೇಬೇಕು. ಹಾಗಾದರೆ ಬನ್ನಿ ಹೋಗುವ. ನಾನು ಇವತ್ತು ನಿಮ್ಮನ್ನು ತೀರ್ಥ ಅಮಾವಾಸ್ಯೆಯ ದಿವಸ ಕರ್ಕೊಂಡು ಹೋಗ್ತೇನೆ, ಬನ್ನಿ ಹೋಗುವ.
ವಾ ಜಂಬರಗಾಡು ವಾ.
ಮುಟ್ಟದ.
ಕೆಳಗಡೆ ನೀಟಾಗಿ.
ಮುಟ್ಟದ.
ಸರ್ ನಮಸ್ತೆ. ಇದೊಂದು ಐತಿಹಾಸಿಕ ಸ್ಥಳ ಬೆಂದಿರ್ ತೀರ್ಥ. ಬೆಂದಿರ್ ತೀರ್ಥ ಅಂತ ಹೇಳಿದ್ರೇ ನಮಗೆ ಗೊತ್ತಿದೆ, ಬಿಸಿಯಾದಂಥ ನೀರು ಬರುವಂಥದ್ದು. ಇದರ ವಿಶೇಷತೆ ಏನು?
ವಿಶೇಷ ಅಂದರೆ ನಾವು ಇವಾಗ ನೋಡುವ ಮಟ್ಟಿಗೆ ಸಾಧಾರಣವಾಗಿ ಪ್ರಾಚೀನ ಕಾಲದಿಂದಲೂ ಇದೊಂದು ಇತಿಹಾಸವನ್ನು ಹಿಡ್ಕೊಂಡು ಬಂದಂಥ ಒಂದು ಪ್ರೇಕ್ಷಣೀಯ ಸ್ಥಳ ಹೌದು, ಮತ್ತು ಒಂದು ಧಾರ್ಮಿಕ ಸ್ಥಳನೂ ಹೌದು, ಹಾಗೂ ಹಿಂದೂ ಒಂದು ಪ್ರವಾಸಿಗರ ಒಂದು ಶ್ರದ್ಧಾ ಕೇಂದ್ರ ಹೌದು. ಹಾಗೆಯೇ ಈ ಒಂದು ಬೆಂದಿರು ತೀರ್ಥಕ್ಕೆ ಮತ್ತು ಶ್ರೀ ವಿಷ್ಣುಮೂರ್ತಿ ದೇವಾಲಯ ಇರ್ದೆ, ಗೋಪಾಲ ಕ್ಷೇತ್ರ ಇದ್ದೆ, ಇದಕ್ಕೊಂದು ನಿಕಟಪೂರ್ವವಾದಂಥ ಸಂಬಂಧ ಕೂಡ ಇದೆ. ಅಂದರೆ ಗೋಪಾಲಕೃಷ್ಣ ಅಂತ ಯಾಕೆ ಹೆಸರು ಅಂತ ಅಂದರೆ, ಇಲ್ಲಿ ಮೊದಲು ಗೋವುಗಳು ಮೇವುತ್ತಿದ್ದ ಒಂದು ಪ್ರದೇಶವಾದ್ದರಿಂದ ಇಲ್ಲೊಂದು ಹುಲಿ ಮತ್ತು ಮೇವಿನ ಒಂದು ಅನ್ಯೋನ್ಯತೆ ಸಂಬಂಧ ಕೂಡ ಆ ಒಂದು ಕಾಲದಲ್ಲಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ಗೋಪಾಲ ಕ್ಷೇತ್ರ ಅಂತ ಹೆಸರೊಂದು ಪ್ರಸಿದ್ಧಿಯಾಗಿದೆ. ಅಲ್ಲದೆ ಇದೊಂದು ಬೆಂದಿರು ತೀರ್ಥ ಹೆಸರೇ ಸೂಚಿಸುವಂತೆ ಇಲ್ಲಿ ಒಂದು ಬಿಸಿ ನೀರಿನ ಬಗ್ಗೆ ನಾವು ಹಲವಾರು ವರ್ಷಗಳಿಂದ ನೋಡುತ್ತಿದ್ದೇವೆ. ಹಾಗೆಯೇ ಪ್ರತಿ ವರ್ಷವೂ ಕೂಡ ಒಂದು ತೀರ್ಥ ಅಮಾವಾಸ್ಯೆಯ ದಿವಸ ಏನೊಂದು ವಿಶೇಷತೆ ಉಂಟು, ಒಂದು ಹಲವಾರು ನಮ್ಮ ಇಲ್ಲಿಯ ಒಂದು ನೆರೆಯ ಭಕ್ತರು ಮಾತ್ರವಲ್ಲದೆ ಹೊರ ಜಿಲ್ಲೆಯ ಭಕ್ತರು ಕೂಡ, ಹೊರ ರಾಜ್ಯದ ಭಕ್ತರು ಕೂಡ ಬಂದ ಒಂದು ವಿಶೇಷತೆ ಕೂಡ ಉಂಟು ಇವಾಗಿನ ಒಂದು ದಿವಸಗಳಲ್ಲಿ. ಅದು ಹೇಗೆ ಬರ್ತಾರೆ ಅಂತ ಹೇಳಿದ್ರೆ, ಗೂಗಲ್ ಮ್ಯಾಪ್ ಸರ್ಚ್ ಮಾಡುವ ಮುಖಾಂತರವಾಗಿ ಬಂದು ಇಲ್ಲಿ ಒಂದು ಪ್ರಾತಿನಿಧ್ಯಕ್ಕೆ ಒಂದು ಸನ್ನಿಧಾನಕ್ಕೆ ಭೇಟಿ ನೀಡಿ ಇಲ್ಲಿ ಒಂದು ತೀರ್ಥ ಜಲಕವನ್ನು ಮಾಡಿ ಕೂಡ ಒಂದು ಇಲ್ಲಿ ಒಂದು ಪುಣ್ಯವನ್ನು ಪ್ರಸಾದಗಳನ್ನು ಸ್ವೀಕರಿಸಿದವರು ಕೂಡ ಅನೇಕ ಭಕ್ತರು ಕೂಡ ಇದ್ದಾರೆ. ಹಾಗೆ ಇಂದಿನ ವಿಶೇಷತೆ ಏನಂದರೆ ಅದು ತೀರ್ಥ ಅಮಾವಾಸ್ಯೆ. ಈ ದಿವಸದ ಅಷ್ಟೇ ಒಂದು ನವ ದಂಪತಿಗಳಾಗಿರ್ಬೋದು, ಮತ್ತು ಇಲ್ಲಿ ಒಂದು ವಿಶೇಷತೆ ಏನಂದರೆ ಒಂದು ಚರ್ಮಾದಿ ರೋಗಗಳನ್ನು ಇತ್ಯಾದಿ ಒಂದು ರೋಗಗಳಿಗೆ ಒಂದು ಮುಕ್ತ ಬಾಣ ಒಂದು ಇಲ್ಲಿ ಒಂದು ಬಿಸಿ ನೀರಿನ ಏನೋ ಒಂದು ಜಲಕದ ಒಂದು ತಾಣ ಉಂಟು. ಇಲ್ಲಿ ಒಮ್ಮೆ ಮುಳುಗಿ ನಾವು ಇದು ಮಾಡಿದರೆ ಒಂದು ಅಲ್ಲಿ ಒಂದು ಚರ್ಮ ರೋಗ ನಿವಾರಣೆ ಆಗುವಂತಹ ಒಂದು ನಂಬಿಕೆ ಕೂಡ ಹಲವಾರು ಇತಿಹಾಸದಿಂದ ಇಲ್ಲಿ ಒಂದು ಮೂಡಿದೆ. ಹಾಗೆಯೇ ಇಲ್ಲಿಯ ವಿಶೇಷತೆ ಈ ದಿವಸದ ವಿಶೇಷ ಅಂದರೆ ಇದರ ಪಕ್ಕದಲ್ಲಿ ಸೀರೆ ಹೊಳೆ ಇದೆ. ಈ ಸೀರೆ ಹೊಳೆಯಲ್ಲಿ ಮುಳುಗಿ ಒಂದು ಯಾರೇ ನವದಂಪತಿಗಳಾಗಿರ್ಬೋದು, ಇಲ್ಲದ್ರೆ ಯಾವುದೇ ಭಕ್ತಾದಿಗಳಾಗಿರ್ಬೋದು, ಈ ಸೀರೆ ಹೊಳೆಯಲ್ಲಿ ಒಂದು ಬಾರಿ ಮುಳುಗಿ ಮತ್ತೆ ನಾವು ಈ ಒಂದು ತೀರ್ಥ ಜಲಕದಲ್ಲಿ ಒಂದು ತೀರ್ಥಗೈದು ಮತ್ತೆ ಏನು ದೇವಸ್ಥಾನದ ಪ್ರಧಾನ ಅರ್ಚಕರು ಇಲ್ಲಿ ಕೂಡ ಒಂದು ಪೂಜೆ ಮಾಡಿ, ತೀರ್ಥ ಜಲಕ ಪೂಜೆ ಮಾಡಿ, ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡಿ ಬಳಿಕವಾಗಿ ಪ್ರಸಾದವನ್ನು ಒಂದು ನೀಡುವಂತಹ ಒಂದು ಸಂದರ್ಭ ಕೂಡ ಇವತ್ತಿನ ದಿವಸ ಇದೆ. ಹಾಗೆ ಆ ಒಂದು ಸೀರೆ ಹೊಲೆಯಲ್ಲಿ ಮಿಂದು ಮತ್ತೆ ತೀರ್ಥ ಜಲಕದ ಸ್ನಾನ ಮಾಡಿ ಮತ್ತೆ ಪುಣ್ಯ ಪ್ರಸಾದ ಸ್ವೀಕರಿಸಿ ಒಂದು ಹೊರಡುವಂತಹ ಒಂದು ಸಂದರ್ಭ ಇವತ್ತಿನ ಒಂದು ವಿಶೇಷತೆ. ಹಾಗೆಯೇ ನಮ್ಮ ಇನ್ನು ಮುಂದಿನ ಒಂದು ಅಪೇಕ್ಷೆ ಏನಂದರೆ, ಇಲ್ಲಿ ಒಂದು ಸಕ್ರಿಯವಾಗಿರುವಂಥ ಒಂದು ಸಂಘಟನೆ ಶಿವಾಜಿ ಫ್ರೆಂಡ್ಸ್ ಬೆಂದಿರು ತೀರ್ಥ ಇರ್ದೆ ಅನ್ನೋ ಒಂದು ಸಂಘಟನೆ ಕಳೆದ ಹಲವಾರು ಒಂದು 6-7 ವರ್ಷಗಳಿಂದ ಸಕ್ರಿಯವಾಗಿದ್ದು ಇಲ್ಲಿ ಒಂದು ಬರುವ ಭಕ್ತಾದಿಗಳಾಗಿರ್ಬೋದು. ಇವಾಗಿನ ಒಂದು ಪರಿಸ್ಥಿತಿಯಲ್ಲಿ ನೋಡಬೇಕಾದ್ರೆ ಈ ಒಂದು ಬೆಂದಿರ್ತದೆ. ಈ ಬಾರಿ ಒಂದು ಭಾರಿ ಮಳೆಗೆ ಇಲ್ಲಿ ಒಂದು ಕೆಸರು ತುಂಬಿದ ಒಂದು ನೀರು ಕೂಡ ಆವರಿಸಿದ್ದು, ಇಲ್ಲೊಂದು ನೆರೆ ಒಂದು ಪ್ರವಾಹವೇ ಸೃಷ್ಟಿಯಾಗಿತ್ತು ಆ ಸಂದರ್ಭದಲ್ಲಿ. ಆದ್ದರಿಂದ ಇಡೀ ಒಂದು ಬೆಂದಿರ್ತೀರ್ಥ ಪರಿಸರ ಮಾತ್ರವಲ್ಲದೆ ಒಂದು ಹೊರಗಿನ ಒಂದು ಕಟ್ಟಡ ಪರಿಸರ ಏನಿದೆ ಫುಲ್ಲು ಒಂದು ಕೊಳೆಯಂತಾಗಿದ್ದು, ಮತ್ತೆ ಅದನ್ನೊಂದು ಮೊನ್ನೆಯಷ್ಟೇ ಭಾನುವಾರ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡು ಬೆಟ್ಟಂಪಾಡಿ ಒಂದು NSS ವಿದ್ಯಾರ್ಥಿಗಳ ತಂಡ ಮತ್ತು ದೇವಸ್ಥಾನದ ಒಂದು ಸಮರ್ಪಣಾ ಸೇವಾ ಟ್ರಸ್ಟ್ ಆಗಿರ್ಬೋದು, ದೇವಸ್ಥಾನದ ಆಡಳಿತ ಸಮಿತಿ ಆಗಿರ್ಬೋದು, ಶಿವಾಜಿ ಫ್ರೆಂಡ್ಸ್ ಒಂದು ಸಂಘಟನೆಯ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡು ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿರುತ್ತೇವೆ. ಹಾಗೆಯೇ ಇಂದಿನ ದಿವಸವೂ ಅಷ್ಟೇ ಒಂದು ಬರುವ ಭಕ್ತಾದಿಗಳಿಗೆ ಇಲ್ಲಿನ ವಿಶೇಷತೆ, ಹಾಗೆಯೇ ಇಲ್ಲಿನ ಒಂದು ಜನರಿಗೊಂದು ಏನು ಯಾವ ರೀತಿಯ ಒಂದು ಸಹಕರಿಸಬೇಕು ಅನ್ನೋ ಒಂದು ಪ್ರತಿಯೊಂದು ಮಾಹಿತಿ ಫಲಕದೊಂದಿಗೆ ಪ್ರತಿಯೊಂದು ಭಕ್ತರಿಗೆ ಒಂದು ಸೂಚಿಸುವಂಥ ಒಂದು ಕೆಲಸ ಕಾರ್ಯಗಳು ಸಂಘಟನೆಯಿಂದ ನಿರಂತರವಾಗಿ ಬೆಳಿಗ್ಗೆ 4:30 ಗಂಟೆಯಿಂದ ಇವತ್ತು ನಡೆಯುತ್ತಾ ಬಂದಿದೆ. ಹಾಗೆಯೇ ಒಂದು ಬಂದಿರುವಂತಹ ಎಲ್ಲ ಭಕ್ತಾದಿಗಳಿಗೆ ಒಂದು ವಿಶೇಷವಾದ ಶುಂಠಿ ಕಾಫಿ ಅನ್ನುವ ಒಂದು ವಿಶೇಷ ಒಂದು ಪಾನೀಯವನ್ನು ಕೂಡ ದೇವಸ್ಥಾನದ ಒಂದು ಸಮರ್ಪಣಾ ಸೇವಾ ಟ್ರಸ್ಟ್ ವತಿಯಿಂದ ಕೂಡ ಇಂದು ನೀಡಲಾಗುತ್ತಿದೆ. ಹಾಗೆ ನಮ್ಮ ಮುಂದಿನ ಅಪೇಕ್ಷೆ ಏನಂದರೆ, ಇದೊಂದು ಧಾರ್ಮಿಕ ಕೇಂದ್ರ, ಹಿಂದೂಗಳ ಶ್ರದ್ಧಾ ಕೇಂದ್ರ. ಆದ್ದರಿಂದ ಇನ್ನಾದರೂ ಇದೊಂದು ಮುಜರಾಯಿ ಇಲಾಖೆ ಇದನ್ನೊಂದು ಕೈಗೆತ್ತಿಕೊಂಡು ಇಲ್ಲಿನ ಅಭಿವೃದ್ಧಿಯನ್ನು ಇಲ್ಲಿಗೆ ಒಂದು ಇವತ್ತಿನ ದಿವಸಕ್ಕೆ ಮಾತ್ರ ವಿಶೇಷತೆ ನೀಡದೆ ಮುಂದಿನ ದಿವಸ ಕೂಡ ಇನ್ನಷ್ಟು ಅಭಿವೃದ್ಧಿ ಮಾಡಿ ಇಲ್ಲಿ ಒಂದು ಏನು ಕಿಂಡಿ ಆನೆಗಟ್ಟು ಮುಖಾಂತರವಾಗಿ ಒಂದು ಬೋಟಿಂಗ್ ವ್ಯವಸ್ಥೆ ಆಗಬೇಕಂತ ಏನು ನಮ್ಮೊಂದು ಆಗ್ರಹ ಉಂಟು. ಮಾತ್ರವಲ್ಲದೆ ಇಲ್ಲಿ ಒಂದು ಬೇಸಿಗೆಗಾಲ ಬರುವಾಗ ಏನು ಬತ್ತಿ ಹೋಗುವ ಈ ಒಂದು ಕೆರೆಯಲ್ಲಿ ನಿರಂತರ ಒಂದು ಜಲಕದ ಒಂದು ವ್ಯವಸ್ಥೆಯಾಗಿ, ಇಲ್ಲೊಂದು ಬರುವ ಭಕ್ತಾದಿಗಳಿಗೆ ಒಂದು ನಿಲ್ಲುವ ಒಂದು ವ್ಯವಸ್ಥೆಯಾಗಿ, ಒಂದು ಸಮರ್ಪಕವಾದ ಒಂದು ವಾಶ್ರೂಮ್ ವ್ಯವಸ್ಥೆ ಎಲ್ಲವನ್ನು ಸಮರ್ಪಕವಾಗಿ ಮಾಡಿ ಭಕ್ತಾದಿಗಳಿಗೆ ಹಾಗೆಯೇ ಒಂದು ಪ್ರವಾಸ ಕೇಂದ್ರವಾಗಿ, ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರವಾಗಿ ಮಾರ್ಪಡಿಸಬೇಕಾಗಿ ನಾವು ಮುಜರಾಯಿ ಇಲಾಖೆ ಮುಖಾಂತರವಾಗಿ ನಾವು ನಮ್ಮ ಒಂದು ಸಂಘಟನೆ ಮುಖಾಂತರವಾಗಿ ಅವರಿಗೆ ಒಂದು ಈ ಮೂಲಕ ಒಂದು ಮಾಹಿತಿಯನ್ನು ನೀಡುತ್ತಿದ್ದೇವೆ. ಆದಷ್ಟು ಬೇಗ ನಮ್ಮ ಕನಸು ಮತ್ತು ಎಲ್ಲ ಬರುವ ಭಕ್ತರ, ಇಲ್ಲಿ ನೆರೆಕರೆಯವರ ಎಲ್ಲರ ಭಕ್ತರ ಒಂದು ಕನಸು ಆದಷ್ಟು ಈಡೇರಲಿ ಎಂದು ಆಶಿಸ್ತೇವೆ.
ಅಂದ್ರೆ ಸರ್, ಇದು ಬಹಳಷ್ಟು ಸತ್ಯದ ಕ್ಷೇತ್ರ. ನವ ದಂಪತಿಗಳಂದ್ರೆ ಮದುವೆ ಆದ ನಂತರ ನವ ದಂಪತಿಗಳು ಬಂದು ಇಲ್ಲಿ ಸ್ನಾನ ಮಾಡಿದ್ರೆ ಎಲ್ಲ ಪಾಪಗಳು ನಿವಾರಣೆ ಆಗ್ತದೆ ಅನ್ನುವಂಥ ನಂಬಿಕೆ ಇದೆ ಅಲ್ವಾ?
ಖಂಡಿತ ಹೌದು
ಅಂದ್ರೆ ಇದು ಮತ್ತಷ್ಟು ಬೆಳಿಬೇಕು, ಇದು ಇಡೀ ದೇಶದಾದ್ಯಂತ ವಿದೇಶಿಗರು ಕೂಡ ಇಲ್ಲಿಗೆ ಬರಬೇಕು, ಬಂದು ಈ ಕ್ಷೇತ್ರಕ್ಕೆ ಭೇಟಿ ನೀಡಬೇಕು ಅನ್ನುವಂಥದ್ದು ನಿಮ್ಮ ಆಶಯ.
ಹೌದು, ಖಂಡಿತ.
ಅದೆಲ್ಲವೂ ಕೂಡ ಈಡೇರಲಿ ಅನ್ನುವಂಥದ್ದು ನಾವು ಈ ಚಾನಲ್ ಮೂಲಕ ತಿಳಿಸ್ತಾ ಇದ್ದೇವೆ.
ಧನ್ಯವಾದ.